Sir, Play Kannada digital ಕಡೆಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಮೊದಲನೇದಾಗಿ ಮೇಡಮ್ನ ಒಂದು ಡೈರೆಕ್ಟರ್ ಕ್ಯಾಪ್ ತೋರಿಸ್ಬಿಟ್ಟು ಡೈರೆಕ್ಟರ್ ಆಗಿದ್ದಾರೆ. ನಿಮ್ಮಿಂದ ಏನೆಲ್ಲ ಅವರಿಗೆ ಒಂದು ಪಾಠವನ್ನ ಮಾಡಿದ್ರಿ, ಡಿರೆಕ್ಷನ್ ಒಂದು?
ನಮಗೆ ಪಾಠ ಮಾಡೋಕ್ಕೆ ಸಮಯನೇ ಇರಲಿಲ್ಲ, ಜೀವನನೇ ಪಾಠ ಮಾಡ್ತಾ ಹೋಗಿತ್ತು.
ಹ್ಮ್ ಹ್ಮ್
ಯಾವ ರೀತಿಯಪ್ಪ ಅಂತಂದರೆ, ನಾವು ಭೇಟಿ ಮಾಡಿದ್ದೇ ರಂಗಭೂಮಿಯಲ್ಲಿ.
ಹಾ
ಸೊ ರಂಗಭೂಮಿಯ ಪ್ರತಿಯೊಂದು ಹಂತದಲ್ಲಿಯೂ ನಾವು ಕಲಿತಾನೇ ಹೋಗ್ತಾ ಇದ್ದೀವಿ.
ಹ್ಮ್
ಕಲಿಕೆ ನಿರಂತರವಾಗಿ ಸಾಗ್ತಾ ಇದೆ, ಇವತ್ತಿಗೂ ಕಲಿತಾ ಇದ್ದೀವಿ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಈಗಲೂ ಕೂಡ ಒಂದು ಹೊಸ ನಾಟಕ ಮಾಡಿದ್ರೆ ಅಥವಾ ಹೊಸ ಪ್ರೊಡಕ್ಷನ್ ಆದರೆ, ಪ್ಲೇ ಹಳೆ ನಾಟಕನೇ ಆಗಿದ್ರು ಹೊಸ ಪ್ರೊಡಕ್ಷನ್ ಆದರೆ ನಾವು ಮತ್ತೆ ಕಲಿತಾ ಹೋಗ್ತೇವೆ, ಮತ್ತೆ ರಿಹರ್ಸಲ್ ಮಾಡ್ತೇವೆ, ಮತ್ತೆ ಎಲ್ಲವನ್ನೂ ಮತ್ತೆ ಮೊದಲಿಂದ ಮಾಡ್ತೇವೆ.
ಹ್ಮ್ ಹೌದು. ಹ್ಮ್
ಎಸ್ಪೆಷಲಿ ಸಿನಿಮಾ ಮಾಡೋಕೆ ಹೊರಟಾಗ, ಓಕೆ, ಸಿನಿಮಾ ಏನಾದ್ರು ಇವತ್ತು ಶುರು ಮಾಡಿದ್ರೆ ಅವರು ಸಾವಿರದ ಒಂಬೈನೂರ ಎಪ್ಪತ್ತ ಐದರಿಂದ
ಹ್ಮ್ ಹ್ಮ್
ಎಪ್ಪತ್ತೈದು ಎಪ್ಪತ್ತೊಂಬತ್ತಕ್ಕೆ ನನ್ನ ಮೊದಲ ಸಿನಿಮಾ.
ಹ್ಮ್ ಹ್ಮ್
ಅದೇ ಸಮಯದಲ್ಲಿ ಅನ್ವೇಷಣೆ ಅಂತ ಇನ್ನೊಂದು ಸಿನಿಮಾ ಎಂಬತ್ತಕ್ಕೆ ಬಂತು.
ಹ್ಮ್
ಆವಾಗಲಿಂದನೂ ನನ್ನ ಸಿನಿಮಾದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಕಾಸ್ಟ್ಯೂಮ್ ಮಾಡಿದ್ರ ಅಥವಾ ಇನ್ನೊಂದು ಮಾಡಿದ್ರ ಅಥವಾ ಏನು ಮಾಡಿದ್ರು ಅನ್ನೋದು ಆಮೇಲಿನ ವಿಚಾರ. ಬಟ್ ಅಲ್ಲಿಂದ ನಿರಂತರವಾಗಿ ಸಿನಿಮಾಗಳ ಜೊತೆ ಬೆಳೀತಾ ಬೆಳೀತಾ ಬಂದಿರೋದ್ರಿಂದ ಹೊಸ ಪಾಠ ನಾನು ಏನೂ ಹೇಳಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವರೇ ನನಗೆ ಪಾಠ ಮಾಡ್ತಾಯಿದ್ರು, ಇದು ಸರಿಯಾಗಿಲ್ಲ, ಏನು ಹಿಂಗೆ ಮಾಡ್ತಾ ಇದ್ದೀರಿ, ಕತೆ ಹಿಂಗ ಮಾಡೋದು ಅಂತೆಲ್ಲ ನನಗೆ ಪಾಠ ಮಾಡ್ತಾಯಿದ್ರು.
ಓಕೆ.
ಅಯ್ಯೋ ಇವ್ರನ್ನ ಹಾಕ್ತಾ ಇದ್ದೀರಾ, ಅದ್ರ ಬದಲು ಇವ್ರನ್ನ ಹಾಕಿ ಅಂತ ನಂಗೆ ಹೇಳ್ತಾಯಿದ್ರು. ಸೊ ಹಂಗಾಗಿ it is A mutual ಪಾಠ.
ಹ್ಮ್ ಹ್ಮ್ ಹ್ಮ್
ನಮ್ಮಿಬ್ಬರ ಕಲಿಕೆಯ ನಿರಂತರವಾದ ಹಂತಗಳನ್ನು ನಾವು ದಾಟ್ಕೊಂಡು ಬಂದು ಈ ಸಿನಿಮಾ.
ಓಕೆ. ಅಮ್ಮ, ಇವಾಗ ಏನಾಗ್ತಿದೆ ಅಂದ್ರೆ ಇವಾಗಿನ ಟ್ರೆಂಡ್ ಚೇಂಜ್ ಆಗಿದೆ, ಜನ ಚೇಂಜ್ ಕೇಳ್ತಾರೆ. ಆಗ ಇದ್ದಂತಹ ಒಂದು ಚಿತ್ರ ನೋಡೋದಕ್ಕೆ ಜನರು ಪರಿತಪಿಸ್ತಾ ಇದ್ದ ರೀತಿ ಆಗಿರ್ಬೋದು, ಎಕ್ಸ್ಪೆಕ್ಟೇಷನ್ಸ್ ಆಗಿರ್ಬೋದು, ಹೀರೋ ಹೀರೋಯಿನ್ಸ್ ಆಗಿರ್ಬೋದು, ಕತೆ ಪಾತ್ರ ಎಲ್ಲ ಬೇರೆ ಇತ್ತು. ಈಗಿನ ಜನ್ರೇಷನ್ ಹಾಗಿಲ್ಲ. ಇವಾಗ ಅದೇ ತರ ಪಾತ್ರ ಮಾಡಿದ್ರೆ ಜನರು ಒಪ್ಪಲ್ಲ. ಸೊ ನಿಮಗೆ ಈ ಜನ್ರೇಷನ್ಗೆ ಒಪ್ಕೊಳ್ಳೋದಕ್ಕೆ, ಆ ಥರವಾದಂಥ ಒಂದು ಡೈರೆಕ್ಷನ್ ಮಾಡೋದಕ್ಕೆ ಎಲ್ಲಾದ್ರೂ ಒಂದು ಸ್ವಲ್ಪ ಟೈಮ್ ಹಿಡಿತಾ ಅಥವಾ ಭಯ ಆಯ್ತಾ ಅಥವಾ ಹೆಂಗ್ ಮಾಡ್ಬೋದು ಅನ್ನೋ ಯೋಚನೆಗಳು ಬಂತ?
ಕತೆಗೋಸ್ಕರ ಎಂಟು ಒಂಬತ್ತು ತಿಂಗಳು ಕಷ್ಟಪಟ್ವಿ. ಯಾರ್ಯಾರು ಚಿಕ್ಕ ಮಕ್ಕಳು ಕತೆ ಬರ್ದ್ಯಾರೋ ಎಲ್ಲ ತರಿಸಿ ಮಾಡಿ ಡಿಸ್ಕಸ್ ಮಾಡಿ, ಬಜೆಟ್ ಇಲ್ಲ.
ಹ್ಮ್ ಹ್ಮ್
ಒಂದು ಮಕ್ಕಳು ಚಿತ್ರ ಮಾಡ್ಬೇಕಾದ್ರೆ ಬಜೆಟ್ ಯಾರು ಅಷ್ಟು ಕೊಡೋಕೆ ರೆಡಿ ಇದ್ದಾರೆ?
ಹ್ಮ್
ಹಂಗಾಗ್ಬಿಟ್ಟು ನಮ್ಮ ಬಾಪನಲ್ಲಿ ಅವಿನಾಶ್ ಅಂದ್ಬಿಟ್ಟು ಒಬ್ರು ಕ್ಲಾಸ್ ಮಾಡ್ತಾರೆ.
ಹ್ಮ್
ಅವ್ರ ಫ್ರೆಂಡು ಕಿರಣ್ ಅನ್ನೋರು ಒಂದು ಹತ್ತು ಪೇಜಿನ ಕತೆ ಬರೆದಿದ್ರು ಸೋನ್ ಕಾಂಪ್ಲೆಕ್ಸ್ ಬಗ್ಗೆ.
ಹ್ಮ್
ಅದನ್ನ ನೋಡ್ಬಿಟ್ಟು ಇಂಟರ್ನೆಟ್ಟಲ್ಲೆಲ್ಲ ಹುಡುಕಿ ಇದನ್ನ ಮಾಡಿದ್ರೆ ಇಂಡಿ ಅಮೇರಿಕದಲ್ಲಿ ಚಿಕ್ಕ ಮಗು ಹೋಗಿ ಆಪರೇಷನ್ ಥಿಯೇಟ್ರಲ್ಲಿ ಮಾಡಕ್ಕೆ ಹೋಗ್ತಾರೆ, ಇಂಡಿಯಾನಲ್ಲಿ ಒಪ್ಪಲ್ಲ.
ಹ್ಮ್
ಎಲ್ಲ ಡಾಕ್ಟರ್ನು ಕನ್ಸಲ್ಟ್ ಮಾಡಿ ಕೇಳಿ ಎಲ್ಲ ಮಾಡಿಬಿಟ್ಟು ಆಗಲ್ಲ, ಎಮ್ ಡಿ ಆದರೆ ಮಾತ್ರ ಆಪ್ರೇಷನ್ ಥಿಯೇಟ್ರಿಗೆ ಹೋಗೋಕ್ಕೆ ಸಾಧ್ಯ ಅಂತ ಇದು ಮಾಡಿ ಒಂದು ಚಿಕ್ಕ ಕತೆ ಬುಕ್ ಬರೆದಿದ್ದೆ.
ಹ್ಮ್
ಅವ್ರು ಹೇಳ್ದಾಗ ಇದೆಲ್ಲ ಕೇಳಿಬಿಟ್ಟು ಅದನ್ನು ತಂದು ಸಾರಿಗೆ ತೋರಿಸ್ದೆ, ಇದು ಮಾಡ್ಬೋದಲ್ವಾ ಅಂದ್ಬಿಟ್ಟು.
ಹ್ಮ್ ಹ್ಮ್
ನಾನು, ಪಾಲ್ ಸುದರ್ಶನು, ಪ್ರತಿಭಾ ನಂದಕುಮಾರು, ನನ್ನ ಅಸಿಸ್ಟೆಂಟ್ ಭರತ್ ಅಂತಿದ್ದಾರೆ, ಅವರೆಲ್ಲ ಒಂದೊಂದು ಸೀನ್ಗೂ ಕತೆ ಬರೆದು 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 ಸಾರಿಗೆ ತಗೊಂಡೋಗಿ ತೋರಿಸಿ ಚೇಂಜಸ್ ಬೇಕು ಅಂದಾಗ ಚೇಂಜಸ್ ಮಾಡ್ಕೊಂಡು ಎಲ್ಲ ಮಾಡಿ ಹ್ಞೂ ಓಕೆ ಅಂತ ಹೇಳಿದ್ಮೇಲೆ ಲತಾ ಜಯಪ್ರಕಾಶ್ಗೆ ಹೋಗಿ ಕತೆ ಹೇಳಿಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡಬೇಕು ಅಂತಿದ್ದಾಗ ಪಾಪ ವಿಜಯ ರಾಘವೇಂದ್ರ ಅವ್ರ ವೈಫ್ ಹೋಗ್ಬಿಟ್ರಲ್ಲ, ಒಂದು ತಿಂಗಳು ವೆಯ್ಟ್ ಮಾಡಿ ಆಮೇಲೆ ಅವ್ರನ್ನ ಕನ್ಸಲ್ಟ್ ಮಾಡಿ ಶೂಟಿಂಗ್ ಸ್ಟಾರ್ಟ್.
ಹ್ಮ್ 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 ಓಕೆ, ನಿಮ್ಮ ಡೈರೆಕ್ಷನ್ ಅಲ್ಲಿ ಸರ್ ಆಕ್ಟ್ ಅಲ್ಲಿ ಇದ್ದಾಗ ನೀವು ನೀವು ಅವರನ್ನ ಹೆಂಗ್ ನೋಡ್ತಾ ಇದ್ರಿ ಅಂತ? ಯಾಕಂದ್ರೆ ಮನೆಯಲ್ಲಿ ನೀವು ಗಂಡ ಹೆಂಡತಿಯಾಗಿ ಇದ್ದದ್ ಬೇರೆ, ಫ್ರೆಂಡ್ ಆಗಿ ಇರ್ತೀರಾ. ನೀವೇ ಒಂದು <laughs> ಡೈರೆಕ್ಷನ್ ಮಾಡುವಾಗ ಸರ್ನ ನೋಡಿ ನೀವೇನ್ ಹೇಳಿದೆ ಎಸ್ಪೆಷಲಿ ಈ ಸಿನಿಮಾಗೆ?
ಮನೇಲಷ್ಟೇ ಅವ್ರು ನನ್ನ ಗಂಡ, ಹೊಸ್ಲು ದಾಟಿದ್ರೆ ಅವ್ರು ನನ್ನ ಗುರು, ಆಫೀಸಲ್ಲಿ ನನ್ನ ಗುರು ಸ್ಥಾನದಲ್ಲಿದ್ದಾರೆ.
So sweet.
ಆಮೇಲೆ ಅವ್ರಿಗೆ ಅಷ್ಟು ವರ್ಷದಿಂದ ನಾನು ಸೀರಿಯಲಲ್ಲೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಬಂದಿರೋದ್ರಿಂದ ಅವ್ರು ಇಲ್ಲ ಅಂದಾಗ ನಾನು ಶೂಟಿಂಗು ಮಾಡಿ ಸಾಯಂಕಾಲ ಬಂದ ತಕ್ಷಣ ತೋರಿಸ್ತಾ ಇದ್ದೆ.
ಹ್ಮ್
ಒಂದೊಂದು ಸೀನ್ ಮಾಡ್ಬೇಕಾದ್ರೆ ಅವ್ರನ್ನ ನೆನ್ಸ್ಕೊಂಡೇ ಮಾಡ್ತಿದ್ದೆ, ಯಾಕೆಂದರೆ ಇದು ನಾಗಾಭರಣ ಅವ್ರದ್ದು, ಅವ್ರ ಹೆಸರು ತರಬೇಕು ಅಂತ ಹೇಳಿಬಿಟ್ಟು ಸಾಯಂಕಾಲ ಅವ್ರು ಬಂದು ನೋಡಿ ಓಕೆ ಅನ್ನೋ ತನಕ ಡಗ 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 ಅಂತಿತ್ತು.
ಹೌದು. ಹ್ಮ್
ಮ್ಯೂಸಿಕ್ ಮಾಡ್ಬೇಕಾರಾಗಲಿ ಶೂಟ್ ಮಾಡ್ಬೇಕಾರಾಗಲಿ ಅವ್ರು ನೆನ್ಸ್ಕೊಂಡೇ ಮಾಡ್ತಾಯಿದ್ದೆ.
ಹ್ಮ್
ಹಂಗಾಗಿ ಅಲ್ಲೆಲ್ಲ ಮಾಡಿದ್ದು ನನಗೆ ಅನುಭವ ಇತ್ತಲ್ಲ, ಇಲ್ಲೇನು ಕಷ್ಟ ಆಗಿಲ್ಲ.
ಹ್ಮ್ ಓಕೆ ಸರ್, ಇನ್ನು ಚಿನ್ನಾರಿ ಮುತ್ತ ನೈನ್ಟೀನ್ ನೈನ್ಟಿ ತ್ರೀಯಲ್ಲಿ ನೀವೇ ಡೈರೆಕ್ಷನ್ ಮಾಡ್ತೀರಿ. ಈಗ ಅದೇ ಚಿನ್ನಾರಿ ಮುತ್ತ ಇಲ್ಲಿ ಅತಿಥಿ ಪಾತ್ರದಲ್ಲಿ ಬರ್ತಾರೆ. ಅಂದ್ರೆ ಇದು ಚಿನ್ನಾರಿ ಮುತ್ತ ಸೀಕ್ವೆಲ್ ಟೂ ಆಗುತ್ತಾ ಅಥವಾ ಜೀನಿಯಸ್ ಮುತ್ತ ಒಂದು ಹೊಸ ಕಥೆಯನ್ನೇ ಹುಟ್ಟ ಹಾಕುತ್ತಾ?
ಚಿನ್ನಾರಿ ಮುತ್ತದ ಇನ್ಸ್ಪಿರೇಷನನ್ನು ಬಳಸ್ಕೊಂಡು ಅದು ಜೀನಿಯಸ್ ಮುತ್ತ ಆಗುತ್ತೆ, ಸೀಕ್ವೆಲ್ ಆಗೋದಿಲ್ಲ.
ಹ್ಮ್
ಸೀಕ್ವೆಲ್ ಅಂತಂದಾಗ ಅದೇ ಪಾತ್ರಗಳು ಇನ್ನೊಂದು ಮಗ್ಗಲನ್ನು ಹೇಳಿದಾಗ ಮಾತ್ರ ಅದಾಗುತ್ತೆ.
ಹೌದು.
ಇಲ್ಲ, ಆ ಥರದ್ದಿಲ್ಲ. ಬಟ್ ನಾವು ಆ ರೆಫರೆನ್ಸ್ ಕೊಡ್ತೇವೆ, ನಾವು ಚಿನ್ನಾರಿ ಮುತ್ತದ ರೆಫರೆನ್ಸ್ ಕೊಡ್ತೇವೆ.
ಹ್ಮ್ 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 ಹ್ಮ್
ಅದನ್ನು ಬೇರೆ ರೀತಿ, ಅಂದರೆ not as A ಕಂಟೆಂಟಲ್ಲೇ ಇದೆ ಅಂತ ಅನ್ನೋದಲ್ಲ, ಬೇರೆ ರೀತಿ ಅದನ್ನು ಹೇಳ್ತೇವೆ.
ಹ್ಮ್
ಒಟ್ಟಿನಲ್ಲಿ genius Mutta is genius Mutta, ಅದೊಂದು ಸಿನಿಮಾ.
ಹ್ಮ್
ಚಿನ್ನಾರಿ ಮುತ್ತ is another cinema.
ಹ್ಮ್
ಇದರ ಹುಡುಕಾಟ ಬೇರೆ, ಅದರ ಹುಡುಕಾಟ ಬೇರೆ.
ಹ್ಮ್ ಹ್ಮ್ ಹ್ಮ್
ಎರಡೂ ಮಕ್ಕಳಿಗೆ ಮಾಡಿರೋ ಸಿನಿಮಾ. ಆದರೆ ಮಕ್ಕಳು ಇಲ್ಲಿಯ ಮಗು ಮತ್ತು ಅಲ್ಲಿಯ ಮಗುವಿಗಿರುವ ವ್ಯತ್ಯಾಸ ಏನಪ್ಪ, ಇಲ್ಲಿ ಮಗು ಚಿನ್ನಾರಿ ಮುತ್ತದಲ್ಲಿ ಒಂದು ರೂರಲ್ ಬಾಯ್ ಸ್ಪೋರ್ಟ್ಸ್ ಎನರ್ಜಿಯನ್ನು ಬಳಸಿ ಅವನನ್ನು ಹೇಗೆ ಮಾಡ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅನದರ್ ಟ್ರೈಬಲ್ ಬಾಯ್ ಹೇಗೆ ತನ್ನ ಮೈಂಡ್ ಜೀನಿಯಸ್ನೆಸ್ಸನ್ನು ಆತ ಬಳಸ್ತಾನೆ, ಮೆಮೊರಿ, ಮೈಂಡ್, ಲರ್ನಿಂಗು, ಈ ಪ್ರೋಸೆಸ್ಸನ್ನು ಅವನು ಹೆಂಗೆ ಬಳಸ್ತಾನೆ.
ಹ್ಮ್ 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 ಹ್ಮ್
ಸೊ ಅದು ಬೇರೆ ಬೇರೆ ಲೈಟಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇಂಟರ್ಪ್ರಿಟ್ ಮಾಡೋದು.
ಓಕೆ ಸರ್, ಈಗ ನೀವು ಆಲ್ರೆಡಿ ಹಲವಾರು ಧಾರಾವಾಹಿ ಸಿನಿಮಾಗಳನ್ನ ಮಾಡಿ ನಮ್ಗೆಲ್ಲರ ಒಂದು ಒಂದು ಮೈಂಡ್ ಸೆಟ್ನ ನೀವು ಆಲ್ರೆಡಿ ಕೂತ್ಕೊಂಡ್ಬಿಟ್ಟಿದ್ದೀರ. Okay, Nagabharana sir direction, Nagabharana sir serial ಅಂದರೆ ನಾವು ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೋಬೋದು, ಆ ಎಕ್ಸ್ಪೆಕ್ಟೇಷನ್ನ ಡಬಲ್ ಆಗಿ ಅವರು ನಮಗೆ ಆ ಒಂದು ಕಥೆಯಾಗಿರ್ಬೋದು, ಆ ಒಂದು ಮನರಂಜನೆಯನ್ನು ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಎಸ್ಪೆಷಲಿ ಜೀನಿಯಸ್ ಮುತ್ತ ಅಂತ ಬಂದಾಗ ಇಲ್ಲಿ ಮೇಡಮ್ನ ಪರಿಪೂರ್ಣ ಕೆಲಸ ಇರುತ್ತೆ. ಸೊ ನೀವೆಷ್ಟು ತಲೆ ಕೆಡ್ಸ್ಕೊಳ್ತಾ ಇದ್ರಿ?
ಫಸ್ಟ್ ಅಷ್ಟೇ ಬಿಗಿನಿಂಗ್ ಕತೆ ಓಕೆ ಮಾಡೋವ್ರಿಗೆ ಮಾತ್ರ.
ಹಾಂ
ಯಾಕೆಂದರೆ ಕತೆ ಆಗಾಗ ಬಂದು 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 ಹೇಳ್ತಿದ್ರಲ್ಲ, ಏ ಚೆನ್ನಾಗಿಲ್ಲ, ಅಯ್ಯೋ ಇದು ಹಿಂಗೆ ಮಾಡ್ತಾರೆ ಅಂತ ಅಲ್ಲಿಗೆ ಮುಕ್ತಾಯ ಆಗ್ತಿತ್ತು.
ಹ್ಮ್
ಅವ್ರು ಆಮೇಲೆ ರೆಡಿ ಮಾಡ್ಕೊಂಡು ಮತ್ತೆ ಬರೋರು. ಸೊ ಹಂಗಾಗಿ ಅದು ಮಾಡ್ತಾಯಿದ್ವಿ ಹೊರತು Not after that.
ಓಕೆ. ಹಾಂ.
ಯಾಕೆಂದರೆ ಉಳಿದಿದ್ದೆಲ್ಲ ಅವ್ರಿಗೆ ಬಿಟ್ಟಿದ್ದು.
ಓಕೆ. ಹೌದು.
ಇಲ್ಲದ್ರೆ ನಾನು ಎಲ್ಲದರಲ್ಲೂ ಮುಖ ತೋರಿಸ್ಬೇಕಾಗಿತ್ತು.
ಹೌದು.
ಆಮೇಲೆ ನನಗೆ ಸಮಯ ಇರಲಿಲ್ಲ.
ಹ್ಮ್.
ನಾಗಾಭರಣನ ಸಾರಥ್ಯದಲ್ಲಿ ಅಂತ ಹಾಕಿದ್ದೀವಿ ಅಷ್ಟೇ.
ಹೌದು, ಸಾರಥಿದಲ್ಲಿ, ಹೌದು.
ಸಾರಥಿಗೆ ಏನು ಕೆಲಸ?
ಅಷ್ಟು ಸಾರಥಿಯಾಗಿ ಓಡಿಸೋದು.
ಓಡಿಸೋದು, ಕುದುರೆ ಕುದುರೆ ಓಡ್ಸೋಕೆ ರೆಡಿ ಆಗಿದ್ದೀವಿ ಅಷ್ಟೇ.
ಹೌದು. ಹಾಂ.
ಎಡಕ್ಕೆ ಹೋಗ್ಬೇಕಾ ಎಡಕ್ಕೆ, ಬಲಕ್ಕೆ ಹೋಗ್ಬೇಕಾ ಬಲಕ್ಕೆ, ರೆಡಿ ಅಷ್ಟೇ.
ಹಾಂ. ಓಕೆ.
ಆ ಸಾರಥ್ಯವನ್ನು ಮಾಡಿದ್ವಿ
ಓಕೆ ಸರ್, ಇನ್ನು ಜೀನಿಯಸ್ ಮುತ್ತ ಆ ಪಾತ್ರಧಾರಿ ಯುವಕ, ಅವ್ನು ನೋಡಿದ್ರೇನೆ ಗೊತ್ತು, ತುಂಬ ಮುದ್ದು ಮುದ್ದಾಗಿ ಕಾಣ್ತಾನೆ. ಸೊ ಅವ್ನು ನೋಡಿದ ತಕ್ಷಣ ನಿಮ್ಮ ಒಂದು ಇದರಲ್ಲೇ ಅವನು ಕಲ್ತಿದ್ದು ಆ್ಯಕ್ಟಿಂಗನ್ನು ಕೂಡ. ಸೊ ಅವನನ್ನು ಒಂದು ಆ್ಯಕ್ಟಿಂಗ್ ಫೀಲ್ಡಲ್ಲಿ, ಅಂದರೆ ಇವಾಗ ಸಿನಿಮಾ ಮಾಡ್ತಾ ಇದ್ದ ಆ ಟೈಮಲ್ಲಿ ನೋಡುವಾಗ ಏನು ಅನಿಸ್ತು ನಿಮಗೆ? ಪಾತ್ರವನ್ನು ಫುಲ್ಫಿಲ್ ಮಾಡ್ತಾನ ಅಥವಾ ಈ ಪಾತ್ರಕ್ಕೆ ಇನ್ನೂ ಏನಾದರೂ ಮೆಚುರಿಟಿ ಆಗಿರುವಂಥದ್ದು ಬೇಕಿತ್ತು ಅಥವಾ ಇಲ್ಲ ಇದು ಸುಟೇಬಲ್ ಕ್ಯಾರೆಕ್ಟರ್?
ನಾವು. ಅವನಿಗೆ ಈ ಕತೆ ಇದೆ, ಅವನಿಗೆ ಹೊಂದ್ಕೊಳ್ತಾ ಇದ್ದರೆ ಖಂಡಿತ ಮಾಡ್ತೀವಿ.
ಹ್ಞೂ
ನಾನು ಅದನ್ನು ಹೇಳೇ ಬಿಟ್ಟಿದ್ದೆ.
ಹ್ಞೂ
ಅವನ ವಯಸ್ಸು, ಅವನ ಬುದ್ಧಿಮತ್ತೆ ಮತ್ತು ಅವನ ಆ್ಯಟಿಟ್ಯೂಡ್ಗಳು ಇವೆಲ್ಲವನ್ನ ಈ ಕಥೆಯ ಜೊತೆಯಲ್ಲಿ ಹೊಂದಿದ್ರೆ ಮಾತ್ರ ಮಾಡಬೇಕು, ಇಲ್ಲದ್ರೆ ಮಾಡಬಾರ್ದು ಅಂತಲೂ ಹೇಳಿದ್ದೆ.
ಹ್ಞೂ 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 ಹ್ಞೂ
ಕಾರಣ ಯಾಕೆ ಅಂತಂದರೆ ನಟನಿಗಾಗಿ ಪಾತ್ರ ಅಲ್ಲ, ಪಾತ್ರಕ್ಕಾಗಿ ನಟ ಇರಬೇಕಷ್ಟೇ.
ಹ್ಞೂ ಹೌದು, ಪಾತ್ರಕ್ಕಾಗಿ ನಟನೆ. ಹೌದು.
ಆ ನಟನಿಗೋಸ್ಕರ ಪಾತ್ರ ಮಾಡೋಕ್ಕೆ ಹೋದರೆ ಆವಾಗ ಮತ್ತೆ ಹೇಗೆ ನೀವು ಯಾವುದೋ ಒಂದು ಸ್ಟಾರ್ಗೋಸ್ಕರ ನಾಟಕ ಸಿನಿಮಾ ಮಾಡೋಂಗಿರುತ್ತೆ.
ಹ್ಞೂ ಹೌದು.
ಅಲ್ಲ, ಈಗ ಇಡೀ ಸಿನಿಮಾ ನೋಡಿ ನೀವು ನೋಡಿದ್ಮೇಲೆ ನಿಮಗೆ ಅನಿಸುತ್ತೆ ಎಷ್ಟು ಚೆನ್ನಾಗಿ ಅವನು ಆ ಪಾತ್ರಕ್ಕೆ ಹೊಂದ್ಕೊಂಡಿದ್ದಾನೆ.
ಹೌದು. ಹ್ಞೂ ಹೌದು ಹೌದು.
ಅದು ಮುಖ್ಯ ಆಗುತ್ತೆ.
ಓಕೆ ಸರ್, ಇನ್ನು ಪಾತ್ರಧಾರಿಗಳು ಕೂಡ ಅಷ್ಟೇ ಅದ್ಭುತವಾಗಿದ್ದಾರೆ. ನಮ್ಮ ಗಿರಿಜಾ ಮೇಡಮ್ನಂತರೂ ತುಂಬಾ ಅದ್ಭುತವಾಗಿ ತೋರಿಸಿದ್ದೀರಾ. ಆ ಎಪ್ಪತ್ಮೂರು ವರ್ಷ ಅಂತ ಎಲ್ಲೂ ಕಾಣೋದೇ ಇಲ್ಲ. ಏನಾದ್ರ ಹಿಂದಿನ ಸೀಕ್ರೆಟ್ ಅವ್ರನ್ನ ಅಷ್ಟು?
ಅವಳ ಎನರ್ಜಿ
<laughs>
ವಯಸ್ಸು ಹೇಳ್ಬೇಡಿ ನೀವು, ಯಾವ ಲೇಡೀಸ್ಗೂ ವಯಸ್ಸು ಹೇಳ್ಬೇಡಿ, ಗಂಡಸ್ರಿಗೆ ಸಂಬಳ ಹೇಳ್ಬೇಡಿ.
ಸಾರಿ ಮ್ಯಾಮ್, ಮೂವತ್ತೇಳು ವರ್ಷ, ಮೂವತ್ತೇಳು ವರ್ಷ.
ಅವ್ರಿಗೆ ಎಷ್ಟೇ ವಯಸ್ಸಾಗಿದ್ರು ಅವ್ರು ಹದಿನೈದು ಹದಿನೆಂಟನೇ ವರ್ಷದಲ್ಲಿ ಏನು ಎನರ್ಜಿ ಇದೆಯೋ ಅದಿದೆ.
ಹ್ಮ್
ಅಲ್ಲಿ ಒಂಬತ್ತು ಗಂಟೆ ಅವ್ರಿಗೆ ಶುಗರ್ ಇದ್ರೂ ಏನು ತಿಂದೆ ಡ್ಯಾನ್ಸ್ ಸ್ಟಾರ್ಟ್ ಆಗೋಯ್ತು, ಫುಲ್ ಮಾಡಿದ್ಲು, ಕೈಕಾಲು ನಡುಗ್ತಾ ಇದ್ರು, ಎಷ್ಟು ಎನರ್ಜಿ ಇದೆ.
ಹ್ಮ್ ಹ್ಮ್
ಬಂದು ಆಮೇಲೆ ಬಿಸ್ಕತ್ ಚಾಕ್ಲೇಟ್ ತಿಂದಿದ್ದು. ಆ ಎನರ್ಜಿ ತುಂಬ ಇದೆ. ವಯಸ್ಸಲ್ಲ, ಅವ್ರ ಎನರ್ಜಿ ಮುಖ್ಯ.
ಸರ್, ನೀವು ಅವ್ರ ಜೊತೆಗೆ ಹಲವಾರು ಪಾತ್ ಅಂದ್ರೆ ಸಿನಿಮಾಗಳು ಇದರಲ್ಲಿ ಕೆಲಸ ಮಾಡಿದ್ದೀರಾ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
is a fantastic woman and a fantastic human being.
hmm Hmm
ಎಲ್ಲಕ್ಕಿಂತ ಹೆಚ್ಚಾಗಿ ಫಂಟ್ಯಾಸ್ಟಿಕ್ ಫ್ರೆಂಡ್.
ಫ್ರೆಂಡ್, ಮೇಡಮ್ಗಂತೂ ತುಂಬಾ ಕ್ಲೋಸ್ ಫ್ರೆಂಡ್. ಓಕೆ ಸರ್, ಈಗ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಒಂದು ಭಯ ಇರುತ್ತೆ, ಯಾಕಂದ್ರೆ ಹೀರೋಯಿನ ಅಮ್ಮ ಮಗನಿಗಾಗಿ ಬಂಡವಾಳ ಹಾಕಿ ಸಿನಿಮಾ ಮಾಡಿದ್ದಾರೆ. ಇವಾಗ ಎಲ್ಲರಿಗೂ ಹುಟ್ಟೋದು ಒಂದೇ ಭಯ, ಅಂತ ಸ್ಟಾರ್ ಸಿನಿಮಾಗಳೇ ಜಾ ಅಬ್ಬಬ್ಬ ಅಂದ್ರೆ ಒಂದು ವಾರ ಓಡಿದ್ರೆ ಗ್ರೇಟು ಅನ್ನುವಂಥ ಈ ಸಂದರ್ಭದಲ್ಲಿ ಒಂದು ಪರಿಪೂರ್ಣ ಸಿನಿಮಾಗೆ ಇಲ್ಲ, ಈ ಸಿನಿಮಾದಿಂದ ಏನೋ ಒಂದು ಆಗುತ್ತೆ, ಕಲಾವಿದರಿಗೆ ಏನೋ ಒಂದು ನನ್ನಿಂದ ಒಂದು ಉಡುಗೆಯನ್ನು ಕೊಟ್ಟಂಗಾಗತ್ತೆ ಅಂತ ಹೇಳ್ಬಿಟ್ಟು, ಜೊತೆಗೆ ಅವರು ಒಂದು ಪ್ರೊಡ್ಯೂಸರ್ ಆಗಿ ಗುರುತಿಸ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಏನ್ ಹೇಳ್ತೀರಿ ಈ ಈ ಒಂದು ಏನಂತಾರೆ ಧೈರ್ಯಕ್ಕೆ ಏನ್ ಹೇಳ್ತೀರಾ ಸರ್?
ಧೈರ್ಯದ ಬಗ್ಗೆ ಶಬಾಸ್, ಅದೇನು ಎರಡನೇ ಮಾತಿಲ್ಲ.
ಹ್ಮ್
ಏ ನನ್ನ ಮಗನಿಗೋಸ್ಕರ ಮಾಡಿದ್ದೀನಿ ರೀ, ಏನು ರೀ ತಪ್ಪು ಅಂತ ಎಷ್ಟೋ ಜನ ಹೇಳ್ತಾರೆ.
ಹ್ಮ್ ಹ್ಮ್
ಒಬ್ಬ ಎಮ್ ಎಲ್ ಎ ಬಂದಿದ್ದ ನನ್ನ ಮಗನಿಗೆ ಸಿನಿಮಾ ಮಾಡಿ ಅಂತ.
ಹೌದು ಹೌದು. ಹ್ಮ್
ಅವ್ನು ಮಾತಾಡೋಕ್ಕೆ ಬಿಟ್ಟೆ ಬೇಕು ಅಂತ. ಎರಡು ಮೂರು ಮಾತಾಡ್ತಿದ್ದಂಗೆ ನಮಸ್ಕಾರ ಸರ್ ಹೋಗಿ ಬನ್ನಿ ಅಂತ ಹೇಳಿ ಕಳಿಸ್ಬಿಟ್ಟಿದ್ದೆ.
ಹ್ಮ್
ಯಾಕೆ ಯಾಕೆ ಅಂದರು, ಹೋಗಿ ಹಿಂದೆ. ಅವ್ರ ಪಾಪ ಒಂದು ಐದು ಕೋಟಿ ಕಳ್ಕೊಂಡ್ರು. ಕಳ್ಕೊಂಡ್ಮೇಲೆ ಬಂದು ನೀವು ಹೇಳಿ ಸರಿ ಸರ್ ಅಂದರು ಅಷ್ಟೇ.
ಹ್ಮ್ ಹ್ಮ್
ಕೆಲವರಲ್ಲಿ ಕೆಲವು ಪ್ರತಿಯೊಬ್ಬರಲ್ಲೂ ಪ್ರತಿಭೆ ಇರುತ್ತೆ, ಆದರೆ ಆ ಪ್ರತಿಭೆಯ ಸ್ಫುರಣ ಇದೆಯಲ್ಲ, ಅದು ಕೆಲವರಿಗೆ ಮಾತ್ರ ಸಾಧ್ಯ.
ಹೌದು. ಹ್ಮ್
ಅದನ್ನೇ ಕೌಶಲ್ಯ ಅಂತ ಕರೆಯೋದು.
ಹ್ಮ್
ಆಮೇಲೆ ಭಾಳಷ್ಟು ಜನಕ್ಕೆ ಆ ಥರದ ಸ್ಕಿಲ್ಗಳು ಇರಲ್ಲ.
ಹೌದು.
ಆ ಸ್ಕಿಲ್ನ ಅಕ್ವೈರ್ ಮಾಡೋ ಆಸೆನೂ ಇರಲ್ಲ, ಅದನ್ನು ಕಲಿಬೇಕು ಅದನ್ನು ಮಾಡಬೇಕು ಅನ್ನೋದು ಆಸೆ ಕೂಡ ಇರಲ್ಲ.
ಹ್ಮ್
ನಾವು ರಂಗಭೂಮಿಗೆ ಫಸ್ಟ್ ಬಂದ ಕೂಡಲೇ ಅವ್ನಿಗೆ ಹೇಳೋದೇ ಅದನ್ನು, ಫಸ್ಟ್ ಕಸ ಗುಡಿಸು ಅಂತೀವಿ.
ಹೌದು.
ಅವ್ನು ಕಸ ಗುಡಿಸೋದ್ರಲ್ಲಿ ಎಷ್ಟು ನೀಟಾಗಿ ಮಾಡ್ತಾನೆ ಅನ್ನೋದನ್ನು ನೋಡ್ತೀವಿ.
ಹ್ಮ್
ಆಮೇಲೆ ಅವ್ನ ಕೈಲಿ ಒಂದು ಡೈಲಾಗ್ ಹೇಳಿಸ್ತೀವಿ. ಸೊ ಪ್ರತಿಯೊಂದು ಹಂತದಲ್ಲೂ ಆ ವ್ಯಕ್ತಿ ಕಲಿತಾ ಇದ್ದಾನ ಅಂತ ನೋಡ್ತೇವೆ.
ಹ್ಮ್
ಆ ಅರ್ಥದಲ್ಲಿ ನಮಗೆ ಪ್ರೊಡ್ಯೂಸರ್ ಮಗ ಅಂತ ನಾವೇನು ಯೋಚನೆ ಮಾಡಿಲ್ಲ. ಶ್ರೇಯಸ್ is Shreyas actor ಅಷ್ಟೇ. ಅವನ ಅದೇ ಕೆಲಸ ಮಾಡಿದ್ದು.
ಹ್ಮ್
ನಾವು ಬಾಪಾದಲ್ಲಿ ಅವ್ನು ಫಸ್ಟ್ ಬಂದಾಗ ಏ ಎಲ್ಲರೂ ಕಸ ಗುಡಿಸ್ತಾರ ಒರೆಸಿದ್ರ ನೋಡೋ, ನೀರಿದೆಯಾ ನೋಡೋ ಅಂತ ಎಲ್ಲ ನೋಡಿಸ್ತಾ ಇದ್ವಿ ನಾವು ಅವರಿಗೆ.
ಹ್ಮ್
ಅವೆಲ್ಲ
ಯಶು ಆ ಕೆಲಸ ಮಾಡಿದ್ರು.
ಹೌದು ಹೌದು.
ಸೊ ಆ ರೀತಿ ಮಾಡಿದ್ರೇ ಅವರಿಗೆ ಮೂಲಭೂತವಾಗಿ ಫಸ್ಟ್ ಹ್ಯೂಮನ್ನೆಸ್ ಬರುತ್ತೆ.
ಹ್ಮ್ ಹ್ಮ್
ಅದಾದಮೇಲೆ ಅವರ ಹ್ಯೂಮನ್ನೆಸ್ಸನ್ನು ಎಮೋಷನ್ಸನ್ನು ಹೇಳ್ತಾ ಹೋಗ್ತಾರೆ.
ಹ್ಮ್ ಓಕೆ.
ಇಲ್ಲದಿದ್ರೆ ಬರಲ್ಲ. ಇಲ್ಲದ್ರೆ ಎಲ್ಲರೂ ಹಿಂಗೆ ಕೂತ್ಕೊಂಡೆ ಇಲ್ಲ ಹಿಂಗೆ ಅಂತ ಇರ್ತಾರೆ.
ಹ್ಮ್ ಹ್ಮ್
ಅದಲ್ಲ, ಆ ಥರ ಅಲ್ಲ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಇವತ್ತು ಏನು ಮಾಡಿದ್ದೀವಿ ನಾವಿಲ್ಲಿ, ಅದು ಕತೆ, ಅದು ಸಿನಿಮಾದ ಕತೆ.
ಹ್ಮ್ ಹ್ಮ್ ಹ್ಮ್
ಸಿನಿಮಾದ ಕತೆಗೆ ಅವನು ಹೊಂದ್ಕೊಂಡಿದ್ರೆ ನಿಜವಾಗಿಯೂ is A good actor.
ಹ್ಮ್
ಯಾಕೆಂದರೆ ಹೊಂದ್ಕೊಂಡ ಅವನು ಅದನ್ನು ನೆಕ್ಸ್ಟ್ ಯಾವುದಕ್ಕಾದ್ರೂ ಹೊಂದ್ಕೋಬೋದು ಅವನು.
ಹ್ಮ್ ಹೌದು.
ಅದು ಹೊಂದಿಕೊಳ್ಳುವಂಥ ಆ ಪ್ರಮೇಯ ಇದೆಯಲ್ಲ, ಆ ಪ್ರಯೋಗ ಇದೆಯಲ್ಲ, ಅದು ಅವನಿಗೆ ಗೊತ್ತಾಗಬೇಕು.
ಹೌದು.
ನಮ್ಮಲ್ಲಿ ಭಾಳಷ್ಟು ಜನಕ್ಕೆ ಅದು ಗೊತ್ತಾಗಲ್ಲ.
ಹ್ಮ್
ನಮ್ಮ ನನಗೋಸ್ಕರ ಮಾಡಿ ಸರ್, ಇದೇ ಥರ ಮಾಡಿ ಸರ್ ಅಂತಂದರೆ ಅದೇ ಥರ ಕತೆಗಳನ್ನ ಎಷ್ಟು ಮಾಡ್ತೀರಾ ನೀವು?
ಹ್ಮ್ ಹೌದು.
ಎಲ್ಲ ಕತೆಗಳಿಗೂ ಎಲ್ಲ ರೀತಿಯಲ್ಲೂ ಹೊಂದ್ಕೊಳ್ಳೋವಂಥ ಕೆಲಸ ಆಗಬೇಕು.
ಓಕೆ.
ಅಣ್ಣವ್ರದ್ದು ಒಂದೇ ಮಾತಿದೆ, ಆ ಮಾತು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಹ್ಮ್
ಅಣ್ಣವ್ರು ಯಾವಾಗಲೂ ಹೇಳೋ ಮಾತೇನೆಂದರೆ, ಪಾತ್ರ ನನ್ನನ್ನು ಚಿತ್ ಮಾಡಬೇಕು, ನಾನು ಪಾತ್ರವನ್ನು ಚಿತ್ ಮಾಡೋದಲ್ಲ.
ಹೌದು. ಚಿತ್ತ ಮಾಡು. ಹೌದು, ಮಾಡಲ್ಲ. ಓಕೆ ಮ್ಯಾಮ್, ಇನ್ನು ಸರ್ ನೀವೇ ಹೇಳಿದ್ರಿ ಯಶ್ ಅವರು ಅಲ್ಲೇ ಕಲ್ತಿದ್ದು, ಅವ್ರ ಸಿನಿಮಾದಲ್ಲಿ ಒಂದು ರಗಡ್ ಅಪ್ಪನ ಕ್ಯಾರೆಕ್ಟರ್ ಮಾಡಿದಾರಲ್ಲ, ಆ ಥರ ಇದಾರ ಮ್ಯಾಮ್ ಮನೆಯಲ್ಲಿ? ಒಂದಿನಾದ್ರೂ ನೋಡಿದ್ದೀರಾ?
ಅದು ಕಲೆನಲ್ಲಿ ಪರಕಾಯ ಪ್ರವೇಶ ಮಾಡ್ತಾರಮ್ಮ, ಯಾವ ಕ್ಯಾರೆಕ್ಟರ್ ಕೊಡ್ತೀರಾ ಆ ಥರ. ನಿಜ ಜೀವನದಲ್ಲಿ ಹಂಗಿರಲ್ಲ. ವಿಲನ್ಗಳೆಲ್ಲ ಮನೇಲೂ ವಿಲನ್ ಆಗಿರ್ತಾರ? ಖಂಡಿತ ಇಲ್ಲ.
ಸರ್, ನೀವು ಆ ಪಾತ್ರದಲ್ಲಿ ಹೋದಾಗ ಯೂಶಲಿ ನಮ್ಗೆ ಅನ್ಸಿದ್ದೆ ಹೆಂಗೆ, ಏನ್ ನಾಗಭರಣ ಸರ್ ಈ ನಮ್ನೆ ಎಲ್ಲ ಅಂದ್ರೆ ಹೆದರ್ಕೊಳ್ಳೋ ಮಟ್ಟಿಗೆ ಸಾರ್ ಅವರೇ ಹೆದರ್ಕೊಂತಾರೆ, ಯಶ್ ಅವರೇ ಹೆದರ್ಕೊಂತಾರೆ. ಆ ಪಾತ್ರ ಮಾಡಿದ ಒಂದು ಡೇಸ್ನ ಒಂದು ರಿಮೈಂಡ್ ಮಾಡ್ಕೊಡಿ ಸರ್.
ಎಲ್ಲ ಎಲ್ಲಕ್ಕೂ ಆಯಾಯ ಪಾತ್ರಗಳ ಜೊತೆಲಿ ಹೋಗಿರ್ತೇವೆ ಅಷ್ಟೇ.
ಹ್ಮ್
ವಿಮೋಚನೆ ಅಂತ ಒಂದು ಸಿನಿಮಾದಲ್ಲಿ ವಿಲನ್ ನಾನು, ಅನ್ಯಾವುದಲ್ಲೋ ಇನ್ನೊಂದು.
ಹ್ಮ್
ಸೊ ಪ್ರತಿಯೊಂದು ಪಾತ್ರ ಏನು ಕೇಳುತ್ತೋ ಅದು.
ಹ್ಮ್ ಹಾ ಹೌದು
ಆ ಉಪ್ಪಿನ ಕಾಗದ ಅಂತ ಸುರೇಶನ್ ಫಿಲ್ಮ್ನಲ್ಲಿ ಹೇರ್ ಕಟ್ ಎಲ್ಲ ಪೂರಾ ಬೇರೆಯೇ ಆಗಿದೆ, ಮಾತೇ ಇಲ್ಲ ಅದರಲ್ಲಿ, ಬರೀ ಎಕ್ಸ್ಪ್ರೆಷನ್ನಲ್ಲಿ ಇಡೀ ಸಿನಿಮಾ ಅದು.
ಹೌದು. ಹ್ಮ್
ಸೊ ಆಯಾ ಸಿನಿಮಾಗಳು ಏನು ಕೇಳುತ್ತೆ ಅದನ್ನು ಮಾಡಬೇಕು. ಇತ್ತೀಚೆಗೆ ಇನ್ನೊಂದು ಸಿನಿಮಾ ಮಾಡಿದ್ದೀವಿ,
ಕಾಶ್ಮೀರ್ ಫೈಲ್.
ಕ್ಲಾಸ್ಮೇಟ್ ಮೈ ಹಾಂ
ಅದರದ್ದು ಹೇಳಿ, ಅದ್ರದ್ದು ಹೇಳಿ sir.
So it's it's totally different experience.
ಹೇಳಿ ಸರ್, ಅದು ಹೇಳಿ ಪ್ಲೀಸ್.
ನಾನು ಕಾಶ್ಮೀರದಲ್ಲಿ ಮಾ ಆ್ಯಕ್ಟ್ ಮಾಡಿದ್ದೀನಿ, ಕಾಶ್ಮೀರ ಭಾಷೆ ಮಾತಾಡಿದ್ದೀನಿ. ಸೊ ಲಿಟ್ರಲಿ ನನಗೆ ಪ್ರತಿಯೊಂದು ಪಾತ್ರವೂ ಒಂದು ಲರ್ನಿಂಗ್, ಕಲಿಕೆ.
ಹ್ಮ್
ಆ ಕಲಿಕೆಯಲ್ಲಿದ್ದವನಿಗೆ ಅಬ್ಬಾ ಇದನ್ನು ಕಲಿಯೋಕೆ ಸಿಗ್ತಲ್ಲ, ಕಲಿಬೇಕು ಇದನ್ನ ಅಂತ ಆಸೆ ಆಗುತ್ತೆ, ಕಲಿತೀವಿ.
ಹ್ಮ್
ಯಾರು ಕಲಿಕೆ ಕಲಿತು ಬಿಟ್ಟಿದ್ದೇವೆ ಅಂತ ಅನ್ಕೋತಾರೋ ಅವ್ರು ಏನು ಕಲಿಯಲ್ಲ.
ಹ್ಮ್ ಹ್ಮ್
ಸೊ ನಮ್ಮ ಪ್ರತಿಯೊಂದು ಪ್ರದರ್ಶನ, ಪ್ರತಿಯೊಂದು ಪ್ರಯೋಗ, ಪ್ರತಿಯೊಂದು ನಟನೆ ಒಂದು ಕಲಿಕೆ ಆದಾಗ ನಾವು ಇನ್ನೊಂದು ಹೆಜ್ಜೆ, ಇನ್ನೊಂದು ಹೆಜ್ಜೆ, ಮುಂದೆ ಹೆಜ್ಜೆ ಮುಂದೆ ಹೋಗ್ತೀವಿ.
ಹ್ಮ್
ಈಗ ಇವ್ರು ಇಷ್ಟು ವರ್ಷ ಆದಮೇಲೆ ಯಾಕೆ ಮಾಡಿದ್ರು?
ಹ್ಮ್ ಹೌದು.
ಆಗಲೇ ಮಾಡ್ಬೋದಾಯ್ತಲ್ಲ. ಪ್ರೊಡ್ಯೂಸರ್ ಜಾಗ ಕೊಟ್ಟರು, ಅವಕಾಶ ಸಿಕ್ತು, ಮಾಡಿದ್ರು. ಮಾಡಿದ್ದನ್ನು ಪ್ರೂವ್ ಮಾಡಬೇಕು.
ಹ್ಮ್
ಪ್ರೂವ್ ಮಾಡಿದ್ದಕ್ಕೇನು, ಈಗ ಪ್ರತಿಯೊಂದು ಶಾಲೆಗಳು ಸೈಕಲ್ ಹಿಡಿತಿದ್ದಾರೆ.
ಹೌದು.
ಯಾಕೆಂದ್ರೆ ಅಷ್ಟು ಮಕ್ಕಳು ಬಂದು ನೋಡಬೇಕು.
ಹ್ಮ್
ಇವರು ಇವರ ಸ್ಕೋರ್ ಹೆಂಗಿರಬೇಕು ಅಂದರೆ ಎರಡೂವರೆ ಲಕ್ಷ ಜ ಮಕ್ಕಳು ನೋಡಿದ್ದಾರೆ, ಐದು ಲಕ್ಷ ಮಕ್ಕಳು ನೋಡಿದ್ದಾರೆ ಅಂತ ಆ ಅದು ಸ್ಕೋರು.
ಹ್ಮ್ ಹ್ಮ್
ಎರಡೂವರೆ ಕೋಟಿ ಕಲೆಕ್ಟ್ ಆಯಿತು, ಎಂಟು ಕೋಟಿ ಕಲೆಕ್ಟ್ ಆಯಿತು ಅಲ್ಲ, ಅದೆಲ್ಲ ಪೇಪರ್ಲಿ ಇರುತ್ತಷ್ಟೇ. ಇನ್ಕಮ್ ಟ್ಯಾಕ್ಸ್ನವನು ಕೇಳಲ್ಲ, ಅವರ ಆಡಿಟ್ರು ಕೇಳಲ್ಲ, ಒಂದು ಪ್ರೊಡ್ಯೂಸರ್ ಮೊದಲೇ ಕೇಳಲ್ಲ. ಹೌದಾ ಸರ್ ಅಂತಾನೆ. ಇಲ್ಲ ನೀವು ರೀ ಪ್ರೊಡ್ಯೂಸರು, ನೀವು ಹೇಳಬೇಕು ಅಂದರೆ ಇಲ್ಲ ಸರ್, ನಮ್ಮ ಹೀರೋ ಹೇಳಿದ್ದಾನೆ ಸರ್ ಅಂತ.
ಅಂದ್ರೆ ಸರ್ ಇತ್ತೀಚಿನ ದಿನಗಳೆಲ್ಲ ಹೀರೋ ಕೈಯಲ್ಲೇ ನಿಲ್ತಾ ಇದೆ. ಅಂದ್ರೆ ಒಬ್ಬ ಹೀರೋ ಹೀರೋ ಫೇಸ್ ನೋಡಿ ಆ ಸಿನಿಮಾ ಓಡ್ತಾ ಇದೆ.
ಯಾವ ಸಿನಿಮಾವೂ ಹೀರೋ ಕೈಯಲ್ಲಿ ನಿಲ್ಲಲ್ಲ, ಕಂಟೆಂಟ್ ಕೈಯಲ್ಲಿ ನಿಲ್ಲುತ್ತೆ.
ಹ್ಮ್ ಹ್ಮ್
ಆ ವಸ್ತು, ವಿಷಯ ಮತ್ತು ಆ ಟೀಮ್, ಇಡೀ ಟೀಮ್ ಇದೆಯಲ್ಲ, ಆ ಟೀಮ್
ಹ್ಮ್ ಓಕೆ ಸರ್, ಡೈರೆಕ್ಟರ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಸರ್ ಈ ಸಿನಿಮಾದಲ್ಲಿ ನೀವು ಸರ್?
ಟೀಮೇ ಮುಖ್ಯ. ನಾನಾ ಏ ಜನ ಕೊಡ್ತಾರೆ ರೀ. ಏ ನಾನು ಅವತ್ತೇ ಕೊಟ್ಬಿಟ್ಟಿದ್ದೀನಿ, ಮದುವೆ ಆಗ್ತಿದ್ವಿ.
Super sir, thank you very much. ಒಂಬತ್ತನೇ ತಾರೀಕು ರಾಜ್ಯಾದ್ಯಂತ ಬರ್ತಾ ಇದ್ದೀರಾ. ಬಂಡೆ ಮಾಕಾಳಿಯಮ್ಮನ ಆಶೀರ್ವಾದ ನಿಮಗೆ ಇರಲಿ, ಸಿನಿಮಾದ ಮೇಲೆ ಕೂಡ ಇರಲಿ, ಸಕ್ಸಸ್ ಸಿಗಲಿ ಸಿನಿಮಾಗೆ. ಈ ತಂಡ ಇನ್ನಷ್ಟು ಸಿನಿಮಾಗಳನ್ನ ಕೊಡೋ ಹಾಗೆ ಆಗಲಿ. Thank you very much sir.
Thank you, ಶುಭವಾಗಲಿ ಎಲ್ಲ.
Thank you.
Thank you.